ಸರ್ ಅವರು ತಮ್ಮ ಪವಿತ್ರ ಬೆಳಗಿನ ಆಚರಣೆಗಳನ್ನು ನದಿಯ ಬಳಿ ನಡೆಸುತ್ತಿದ್ದರು. ಅವರ ನಿತ್ಯದ ದಿನಚರಿಯ ಭಾಗವಾಗಿ ಅವರ ಆಚರಣೆಗಳ ಕೊನೆಯಲ್ಲಿ ಅವರು ತಮ್ಮ ಕೈಗಳಿಂದ ನೀರನ್ನು ಸುರಿದು ಸೂರ್ಯಾರಾಧನೆಯನ್ನು ಪ್ರಾರಂಭಿಸಿದರು. ಅಷ್ಟರಲ್ಲಿ ಆಕಾಶದಲ್ಲಿ ದಿವ್ಯ ದಂಪತಿಗಳಾದ ಗಂಧರ್ವ ಮತ್ತು ಆತನ ಪತ್ನಿ ಮೋಡಗಳ ನಡುವೆ ತಮಾಷೆಯಾಗಿ ಕುಣಿದು ಕುಪ್ಪಳಿಸುತ್ತಿದ್ದರು. ತನ್ನ ಚೇಷ್ಟೆಯ ಸ್ವಭಾವಕ್ಕೆ ಹೆಸರಾದ ಗಂಧರ್ವ, ಅವನ ಹೆಂಡತಿ ಸುಂದರ ಆಕಾಶ ಅಪ್ಸರೆ ಅಷ್ಟೇ ಆಟವಾಡುತ್ತಿದ್ದಳು. ಅವರ ತಮಾಷೆಯ ಬೆನ್ನಟ್ಟುವಿಕೆಯ ಸಮಯದಲ್ಲಿ ಗಂಧರ್ವನು ತನ್ನ ಹೆಂಡತಿಯನ್ನು ಹಿಡಿದು ಅವಳನ್ನು ಚುಂಬಿಸಲು ಪ್ರಯತ್ನಿಸುತ್ತಾನೆ. ಆದಾಗ್ಯೂ ಅವಳು ಅವನ ಪ್ರಯತ್ನವನ್ನು ಚಾತುರ್ಯದಿಂದ ತಪ್ಪಿಸಿದಳು ಮತ್ತು ನಗುತ್ತಾ ಮೇಲಕ್ಕೆ ಹಾರಿದಳು. ಆದರೆ ಈ ತಮಾಷೆಯ ಕ್ಷಣದಲ್ಲಿ ಅನಿರೀಕ್ಷಿತ ಏನೋ ಸಂಭವಿಸಿದೆ. ಗಂಧರ್ವನು ಚಲಿಸುತ್ತಿದ್ದಂತೆ ಅವನ ಬಾಯಿಂದ ಒಂದು ತಾಂಬೂಲದ ಹಿಟ್ಟಿನ ಎಲೆಯ ರಸ ಬಿದ್ದು ಭೂಮಿಯ ಮೇಲೆ ಬಿದ್ದಿತು. ಅವರಿಗೆ ಆಘಾತವಾಗುವಂತೆ ಋಷಿ ದೂರ್ವಾಸರನ ಲಾಲಾರಸವು ಅವನ ಕೈಗಳಿಂದ ಸುರಿದ ನೀರಿನ ಮೇಲೆ ನಿಖರವಾಗಿ ಇಳಿಯಿತು. ಈ ಅಸಾಧಾರಣ ಘಟನೆಯು ದಿವ್ಯ ದಂಪತಿಗಳ ಗಮನಕ್ಕೆ ಬರಲಿಲ್ಲ. ಇದನ್ನು ನೋಡಿದ ಅವರಿಬ್ಬರೂ ನಕ್ಕರು. ತಮ್ಮ ಕ್ರಿಯೆಗಳು ಶೀಘ್ರದಲ್ಲೇ ತರುವ ಭೀಕರ ಪರಿಣಾಮಗಳ ಬಗ್ಗೆ ತಿಳಿದಿಲ್ಲ. ಋಷಿ ದೂರ್ವಾಸರನು ತನ್ನ ಪ್ರಾತಃಕಾಲದ ವಿಧಿವಿಧಾನಗಳನ್ನು ಬಹಳ ಎಚ್ಚರಿಕೆಯಿಂದ ನಿರ್ವಹಿಸುತ್ತಿದ್ದನು ಮತ್ತು ಈ ಅಡಚಣೆಯಿಂದ ಕೋಪಗೊಂಡನು. ಕೋಪದಿಂದ ಕೆಂಪಾಗಿದ್ದ ಅವನು ತಕ್ಷಣವೇ ಆಕಾಶ ದಂಪತಿಗಳನ್ನು ಶಪಿಸಿದನು. ನೀವು ನನ್ನ ಪವಿತ್ರ ವಿಧಿಗಳನ್ನು ಅಡ್ಡಿಪಡಿಸಿದ್ದೀರಿ. ಜೊತೆಗೆ ನಿಮ್ಮ ಬಗ್ಗೆ ಅನುಕಂಪದ ಬದಲು ನೀವು ಅದನ್ನು ನೋಡಿ ನಗುತ್ತಿದ್ದೀರಿ ಎಂದು ಕೂಗಿದರು. ಗಂಧರ್ವ, ಇದರಿಂದಾಗಿ ಈ ದಿನ ಮುಗಿಯುವ ಮೊದಲು ನಿಮ್ಮ ತಲೆ ಧೂಳಿನಲ್ಲಿ ಉರುಳುತ್ತದೆ. ಋಷಿಯು ಕೋಪದಿಂದ ಹೊರಬಂದು ಅದನ್ನು ಬಿಟ್ಟುಕೊಟ್ಟು ಸ್ಥಳದಿಂದ ಹೊರಟು ಹೋದನು. ಸ್ವರ್ಗೀಯ ದಂಪತಿಗಳು ಈಗ ತಮ್ಮ ತಪ್ಪಿನ ಗುರುತ್ವಾಕರ್ಷಣೆಯನ್ನು ಅರಿತುಕೊಂಡರು. ತಕ್ಷಣವೇ ಭಯದಿಂದ ಅರ್ಥಮಾಡಿಕೊಂಡರು ಮತ್ತು ಅವರ ಅಸಡ್ಡೆಗೆ ವಿಷಾದಿಸಿದರು. ಗಂಧರ್ವ ಮತ್ತು ಅವನ ಹೆಂಡತಿ ಶಾಪದಿಂದ ಪಾರಾಗಲು ಮಾರ್ಗವನ್ನು ಹುಡುಕಿದರು. ಹತಾಶೆಯಿಂದ ಅವರು ದೇವತೆಗಳ ರಾಜ್ಯಕ್ಕೆ ಹೋದರು. ಅಲ್ಲಿ ಸ್ವರ್ಗದ ರಾಜನಾದ ಇಂದ್ರನೂ ತಂಗಿದ್ದನು. ಅವರು ಅವನ ಮುಂದೆ ಕಾಣಿಸಿಕೊಂಡರು ಮತ್ತು ಸಹಾಯಕ್ಕಾಗಿ ಬೇಡಿಕೊಂಡರು. ಆದರೆ ಇಂದ್ರನು ಕರುಣೆಯಿಂದ ಅವರಿಗೆ ಹೇಳಿದನು, ನನ್ನನ್ನು ಕ್ಷಮಿಸಿ, ಆದರೆ ಈ ಶಾಪವು ನನ್ನ ಶಕ್ತಿಗೆ ಮೀರಿದೆ, ನಾನು ಮಧ್ಯಪ್ರವೇಶಿಸಲು ಸಾಧ್ಯವಿಲ್ಲ. ಆ ಮಾತುಗಳಿಂದ ಅವರು ಹತಾಶರಾದರು. ನಂತರ ದಂಪತಿಗಳು ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮನ ವಾಸಸ್ಥಾನವಾದ ಸತ್ಯಲೋಕಕ್ಕೆ ಹೋದರು. ಆದರೆ ಅವರು ಸತ್ಯಲೋಕದ ದ್ವಾರಗಳನ್ನು ತಲುಪಿದಾಗ ಅವುಗಳನ್ನು ಮುಚ್ಚಿರುವುದನ್ನು ಕಂಡರು. ಬ್ರಹ್ಮನಿಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ಅವರ ಭರವಸೆಗಳು ಛಿದ್ರಗೊಂಡಿವೆ ಮತ್ತು ತಿರುಗಲು ಒಂದೇ ಒಂದು ಸ್ಥಳವಿದೆ ಎಂದು ಅವರು ಅರಿತುಕೊಳ್ಳುತ್ತಾರೆ. ಇದು ಬ್ರಹ್ಮಾಂಡದ ರಕ್ಷಕನಾದ ವಿಷ್ಣುವಿನ ವಾಸಸ್ಥಾನವಾಗಿದೆ. ಯಾವುದೇ ಆಯ್ಕೆಯಿಲ್ಲದೆ ಗಂಧರ್ವ ಮತ್ತು ಅವನ ಹೆಂಡತಿ ಆಳವಾದ ಗೌರವದಿಂದ ನೆಲದ ಮೇಲೆ ಬಿದ್ದು ವಿಷ್ಣುವನ್ನು ಮನಃಪೂರ್ವಕವಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದರು. ತಮ್ಮನ್ನು ಶಾಪದಿಂದ ಪಾರು ಮಾಡುವಂತೆ ದೂರ್ವಾಸರ ಋಷಿಯನ್ನು ಪ್ರಾರ್ಥಿಸಿದರು. ಅವರನ್ನು ಗಮನಿಸುತ್ತಿದ್ದ ಮಹಾವಿಷ್ಣು ಅವರ ಮುಂದೆ ಪ್ರತ್ಯಕ್ಷನಾದ.
ಅವರ ದೈವಿಕ ಉಪಸ್ಥಿತಿಯು ಶಾಂತಿ ಮತ್ತು ಸಹಾನುಭೂತಿಯನ್ನು ಹೊರಹಾಕಿತು. ಅವರು ಮುಗುಳ್ನಕ್ಕು ಅವರನ್ನು ಸಮಾಧಾನಪಡಿಸಿದರು, ಚಿಂತಿಸಬೇಡಿ, ನಾನು ನಿಮ್ಮನ್ನು ಉಳಿಸುತ್ತೇನೆ. ಅವರ ಕೈಗಳನ್ನು ಹಿಡಿದು ಭಗವಾನ್ ವಿಷ್ಣುವು ದಂಪತಿಗಳನ್ನು ಭೂಮಿಯ ಮೇಲಿನ ಋಷಿಯ ಗುಡಿಗೆ ಕರೆದೊಯ್ದನು. ಋಷಿ ದೂರ್ವಾಸರನು ವಿಷ್ಣುವನ್ನು ನೋಡಿದಾಗ ಭಗವಂತನು ಮಧ್ಯಪ್ರವೇಶಿಸಲು ಬಂದಿದ್ದಾನೆಂದು ಅವನಿಗೆ ತಕ್ಷಣವೇ ಅರ್ಥವಾಯಿತು. ಬಹಳ ನಮ್ರತೆಯಿಂದ ದೂರ್ವಾಸನು ವಿಷ್ಣುವಿಗೆ ನಮಸ್ಕರಿಸಿ, ಪ್ರಭು, ನನ್ನ ಕಾರ್ಯಗಳಿಗಾಗಿ ಕ್ಷಮಿಸಿ, ಆದರೆ ನನ್ನ ಶಾಪವು ಹಿಂತಿರುಗಿಸಲಾಗದು. ನಾನು ನಿನ್ನ ಕ್ಷಮೆಯನ್ನು ಕೋರುತ್ತೇನೆ ಮತ್ತು ನಾನು ನಿನ್ನ ಮಾರ್ಗದರ್ಶನವನ್ನು ಕೋರುತ್ತೇನೆ ಎಂದು ಹೇಳಿದನು. ವಿನಯಶೀಲನಾದ ವಿಷ್ಣುವು, ಚಿಂತಿಸಬೇಡ ದೂರ್ವಾಸ, ನಾನು ವಿಷಯವನ್ನು ಪರಿಹರಿಸಲು ಬಂದಿದ್ದೇನೆ ಎಂದು ಉತ್ತರಿಸಿದ. ಗಂಧರ್ವನ ಕಡೆಗೆ ತಿರುಗಿದ ವಿಷ್ಣುವು, ಗಂಧರ್ವ, ನೀನು ನೆಲದ ಮೇಲೆ ಬಿದ್ದು 3 ಬಾರಿ ಉರುಳಬೇಕು, ಹಾಗೆ ಮಾಡಿದರೆ ಶಾಪ ವಿಮೋಚನೆಯಾಗುತ್ತದೆ ಎಂದು ಉಪದೇಶಿಸಿದರು. ಗಂಧರ್ವ ಗೊಂದಲಕ್ಕೊಳಗಾದರೂ ತಕ್ಷಣ ವಿಷ್ಣುವಿನ ಆಜ್ಞೆಯನ್ನು ಪಾಲಿಸಿದನು. ಅವನು ನೆಲಕ್ಕೆ ಬಿದ್ದು ನೆಲದ ಮೇಲೆ ಉರುಳಲು ಪ್ರಾರಂಭಿಸಿದನು. ಅವನ ದೇಹವು ಕೊಳಕಿನಿಂದ ಮುಚ್ಚಲ್ಪಟ್ಟಿತು. ಇದನ್ನು ನೋಡಿದ ದೂರ್ವಾಸ ಋಷಿಯು ತಬ್ಬಿಬ್ಬಾಗಿ, ವಿಷ್ಣುವೇ, ನೀನು ಈ ಮನುಷ್ಯನನ್ನು ನನ್ನ ಶಾಪದಿಂದ ಹೇಗೆ ಪಾರುಮಾಡುವೆ? ಅವನ ತಲೆಯು ನೆಲದ ಮೇಲೆ ಉರುಳುತ್ತಿರಬೇಕು, ಆದರೆ ಅವನು ತನ್ನ ಇಡೀ ದೇಹವನ್ನು ಉರುಳಿಸುತ್ತಿದ್ದಾನೆ, ಇದರ ಮಹತ್ವವೇನು ಎಂದು ಕೇಳಿದರು. ವಿಷ್ಣುವು ಸೌಮ್ಯವಾಗಿ ನಗುನಗುತ್ತಾ ಉತ್ತರಿಸಿದ, ದೂರ್ವಾಸ, ಗಂಧರ್ವನ ತಲೆಯು ಭೂಮಿಯ ಮೇಲೆ ಉರುಳುವುದು ನಿನ್ನ ಶಾಪ. ಇಲ್ಲಿ ಅವನು ಸತ್ತಿಲ್ಲ, ಅವನಿಗೆ ಹಾನಿಯಾಗಿಲ್ಲ, ವಾಸ್ತವವಾಗಿ ಅವನ ತಲೆ ಇನ್ನೂ ಹಾಗೇ ಇದೆ, ಆದರೆ ನೆಲದ ಮೇಲೆ ಉರುಳುತ್ತಿದೆ. ಈ ಕ್ರಿಯೆಯು ದೈವಿಕ ನಮ್ರತೆಯ ಭಾಗವಾಗಿ ಅವನ ಪಶ್ಚಾತ್ತಾಪವನ್ನು ಸೂಚಿಸುತ್ತದೆ ಮತ್ತು ಅದು ಅವನನ್ನು ನಿಮ್ಮ ಶಾಪದಿಂದ ರಕ್ಷಿಸುತ್ತದೆ. ಋಷಿ ದೂರ್ವಾಸನು ವಿಷ್ಣುವಿನ ಮಾತಿನ ಬುದ್ಧಿವಂತಿಕೆಯನ್ನು ಅರಿತುಕೊಂಡನು. ಅವನು ಆಳವಾಗಿ ನಮಸ್ಕರಿಸಿದನು ಮತ್ತು ಬಹಳ ಗೌರವದಿಂದ ಹೇಳಿದನು, ಭಗವಾನ್ ವಿಷ್ಣುವೇ, ದಯವಿಟ್ಟು ನನಗೆ ಒಂದು ವರವನ್ನು ಕೊಡು. ಈ ಕ್ಷಣದಿಂದ ಭೂಮಿಯ ಮೇಲೆ ಉರುಳುವ ಮತ್ತು ಈ ರೀತಿಯಲ್ಲಿ ನಿಮ್ಮ ದೇವಾಲಯವನ್ನು ಪ್ರದಕ್ಷಿಣೆ ಮಾಡುವವರು ಇಷ್ಟಾರ್ಥಗಳನ್ನು ಪೂರೈಸಬೇಕು. ಇದು ಪವಿತ್ರ ಆಚರಣೆಯಾಗಲಿ. ವಿಷ್ಣು ಮುಗುಳ್ನಕ್ಕು ವರವನ್ನು ನೀಡಿದ ಹಾಗೆ ಆಗಲಿ ಮತ್ತು ಈ ಅಭ್ಯಾಸವು ಭಕ್ತಿಯ ಪವಿತ್ರ ವಿಧಿಯಾಗುತ್ತದೆ ಎಂದು ಅವರು ಹೇಳಿದರು. ಹೀಗೆ ಹುಟ್ಟಿದ್ದು ಅಂಗಪ್ರದಕ್ಷಿಣೆ, ಮಣ್ಣಿನಲ್ಲಿ ಉರುಳುವ ಸಂಪ್ರದಾಯ. ಇದು ವಿಷ್ಣುವಿಗೆ ಸಮರ್ಪಿತವಾದ ಆಚರಣೆಯಾಗಿ ಪ್ರಾರಂಭವಾಯಿತು ಮತ್ತು ಕಾಲಾನಂತರದಲ್ಲಿ ನಮ್ರತೆ, ತಪಸ್ಸು ಮತ್ತು ಭಕ್ತಿಯ ಅಭಿವ್ಯಕ್ತಿಯಾಗಿ ಸುಬ್ರಹ್ಮಣ್ಯ, ದೇವಿ ಪಾರ್ವತಿ ಮತ್ತು ಇತರ ದೇವತೆಗಳಿಗೆ ವಿಸ್ತರಿಸಿತು.